ನಾವು ಇದನ್ನ ಖಂಡಿಸ್ತೀವಿ ಸರ್. ಸರ್ಕಾರದ ವಿರುದ್ಧಲೇ ನಮ್ಮ ಮಹಿಳೆಯರು ಸಿಡಿದಿದ್ದೀವಿ. ಹೆಣ್ಮಕ್ಳು ಅಂತಂದ್ರೆ ಅಷ್ಟು ಪ್ರೀತಿಯಿಂದ ನಾವು ಹೆಣ್ಮಕ್ಳಿಗೆ ಭಾರಿ ಒತ್ತು ಕೊಡ್ತೀವಿ. ಅಲ್ಲಿ ನಮಗೆ ಪೂಜ್ಯ ಭವನ ಇದೆ, ಅದಿದೆ ಇದಿದೆ ಅಂತಂದ್ರು. ನೀವು ಸ್ಟ್ರೈಕ್ ತಗೊಂಡು ವಾಪಸ್ ಮನೆಗೆ ಹೋಗ್ರಿ ಅಂತಂದ್ರೆ ಅಷ್ಟು ಸಾವಿರ ಜನ ಅಲ್ಲಿ ಹೆಣ್ಮಕ್ಳು ಕೂತಿಯಾರೆ. ಸ್ವಲ್ಪ ಸೌಜನ್ಯ ಬೇಡವಾ ಸರ್?
ಇದೇ ಸಿದ್ದರಾಮಯ್ಯ ತಮ್ಮ ಮ್ಯಾನಿಫೆಸ್ಟೋದಲ್ಲಿ 15,000 ಕೊಡ್ತೀನಿ ಅಂತ ಹೇಳಿದಾರೆ ರೀ. ನಾವು 160 159 ಯೋಜನೆ ಮಾಡಿದ್ದೇವೆ ಅಂತ ಕಳೆದ ಬಾರಿ ಹೇಳ್ತಾ ಇದ್ರಲ್ಲ, ಇವ್ರದ್ದು ಯಾಕೆ ಮಾಡಲ್ಲ ಮಕ್ಕಳದು, ತಾಯಂದಿರದು? ನಕ್ಸಲೈಟ್ಗಳು ಮಾಡಿಬಿಟ್ರಿ ಮರುದಿವಸನೇ. ಅಕ್ಷರಶಃ ಸಿಡಿದೆದ್ದಿದ್ದಾರೆ ಅಂಗನವಾಡಿ ಕಾರ್ಯಕರ್ತೆಯರು. ಮುಖ್ಯಮಂತ್ರಿ ಮಾತಾಡ್ಸೇ ಇಲ್ವಂತೆ. ಉಗ್ರ ಹೋರಾಟ, ನಾಳೆಯಿಂದ ಉಗ್ರ ಹೋರಾಟ ಅಂಗನವಾಡಿ ಕಾರ್ಯಕರ್ತೆಯರು. ಸಿಎಂ ಮನೆಗೆ ತೆರಳಿದ ಕಾರ್ಯಕರ್ತೆಯರಿಗೆ ಬೇಸರ. ಸೌಜನ್ಯಕ್ಕೂ ಬೇಡಿಕೆ ಈಡೇರಿಸ್ತೇವೆ ಅಂತ ಹೇಳಿಲ್ಲ ಸಿಎಂ. ಸಿಎಂಗೆ ಮನವಿ ಸಲ್ಲಿಸಿದ ಕಾರ್ಯಕರ್ತೆಯರು ಒಂದು ನಿಮಿಷ ಕೂಡ ಮಾತಾಡಲಿಲ್ವಂತೆ. ಮನವಿ ಪಡೆದರು ಬೇಡಿಕೆ ಈಡೇರಿಸ್ತೀನಿ ಅಂತ ಹೇಳಿಲ್ವಂತೆ. ಆದ್ದರಿಂದ ಉಗ್ರ ಹೋರಾಟ ನಡೆಸಲು ನಿರ್ಧಾರ ಕೈಗೊಂಡಿದ್ದಾರೆ. ಅಹೋರಾತ್ರಿ ಧರಣಿ ಮುಂದುವರಿಸಲು ತೀರ್ಮಾನ ಮಾಡಿದ್ದಾರೆ. ರಿಪಬ್ಲಿಕ್ ಕನ್ನಡ ಇವರಿಗೆ ಸಂಪೂರ್ಣವಾದಂತಹ ಸಪೋರ್ಟ್ ಮಾಡುತ್ತೆ, ಸಂಪೂರ್ಣ ಸಪೋರ್ಟ್ ಮಾಡುತ್ತೆ. ನೋಡಿ, ಇವರು ಪಾಪ ಹೋದರು, ನೋಡಿದ್ರು. ಆದರೆ ಇದೇ ಸಿದ್ದರಾಮಯ್ಯ ತಮ್ಮ ಮ್ಯಾನಿಫೆಸ್ಟೋದಲ್ಲಿ 15,000 ಕೊಡ್ತೀನಿ ಅಂತ ಹೇಳಿದ್ದಾರೆ ರೀ. ನಾವು 160 159 ಯೋಜನೆ ಮಾಡಿದ್ದೇವೆ ಅಂತ ಕಳೆದ ಬಾರಿ ಹೇಳ್ತಾ ಇದ್ರಲ್ಲ, ಇವ್ರದ್ದು ಯಾಕೆ ಮಾಡಲ್ಲ ಮಕ್ಕಳದು, ತಾಯಂದಿರದು? ನಕ್ಸಲೈಟ್ಗಳು ಮಾಡಿಬಿಟ್ರಿ ಮರುದಿವಸನೇ. ನಕ್ಸಲೈಟ್ದಾಗೋಗ್ಬಿಡ್ತು ಮರುದಿವಸನೇ. ಅಲ್ಲಿ ಕೇರಳ ಕೊಡಿ, ಕೊಡಬಾರ್ದು ಅಂತಲ್ಲ, ಕೇರಳ ವಯನಾಡಿಗೆ 100 ಮನೆ, ಅವರು ನಾವು 100 ಮನೆ ಕಟ್ಟು ಕಳಿಸ್ತೇವೆ ಅನ್ನೋದನ್ನು ಇವ್ರು ಕಳಿಸಿದ್ರಲ್ವಾ, ಅವರು ಕೂತ್ಕೊಂಡ್ಬಿಟ್ರು, ಕೆಳಗೆ ಹಾಕ್ಬಿಟ್ರು. ಇವರು ಮತ್ತೆ 100 ಮನೆ ಕಟ್ಟಿಸ್ಕೊಡ್ತೀವಿ, 100 ಮನೆ ಕಟ್ಟಿಸ್ಕೊಡ್ತೀವಿ ಹೇಳಿ ಹೇಳಿ ಅಲ್ಲಿ ಕಮ್ಯುನಿಸ್ಟ್ ಬೇಡ ನಿಮ್ಮದು ಅಂತ. ಇದೆಲ್ಲ ಮಾಡ್ಲಿಕ್ಕೆ ಆಗತ್ತೆ ನಿಮಗೆ? ಈ ತಾಯಂದ್ರದ್ದು ನೀವು ಹೇಳಿದ್ದನ್ನು ಮಾಡಿ ಅಟ್ಲೀಸ್ಟು. 25,000 ಕೇಳ್ತಾ ಇದ್ರೆ ಅದು ಏನು ಡಿಸಿಷನ್ ನಿಮ್ಮದು ಅದು. ಆದರೆ ನೀವು ಮ್ಯಾನಿಫೆಸ್ಟೋದಲ್ಲಿ 15,000 ಕೊಡ್ತೀನಿ ಅಂತ ಹೇಳಿದ್ದೀರಿ. ಒಂದು ತಾಯಂದ್ರನ್ನ ಒಂದು ಕರೆಕ್ಟಾಗಿ ಮಾತು 11,000ಕ್ಕೆ ದುಡಿತಾರೇನ್ರಿ ಸರ್? ನೀವು ಹೆಂಗಂದ್ರಿ ನನಗೆ 60 ಕೋಟಿ ಸಿಗುತ್ತೆ ಸೈಟಲ್ಲಿ, ಅವ್ರಿಗೆ 11,000 ಸಾಕಾ? ಬಡವರು ಬಡವರಾಗೇ ಇರಬೇಕು.
ನನಗೆ ಭಾಳ ಬೇಜಾರಾಗ್ತಿದೆ. ಸರ್ಕಾರ ಏನು ನಮ್ಮನ್ನು ಪರಿಕರಿಸ್ತಾ ಇಲ್ಲ, ನಮ್ಮ ಏನಕ್ಕೂ ಇದು ಮಾಡ್ತಾ ಇಲ್ಲ ಸರ್. ಹೆಣ್ಮಕ್ಳು ಕಷ್ಟಕ್ಕೆ ಏನು ಸ್ಪಂದಿಸ್ತಾ ಇಲ್ಲ ಸರ್. ಎಲ್ಲೆಲ್ಲಿಗೆ ಏನೇನ್ಕೋ ಕೊಡ್ತಾರೆ ಸರ್. ನಮ್ಮಂತರ ಚೆನ್ನಾಗಿ ದುಡಿತಿದ್ದೀವಿ, ನಮಗೆ ಒಂದೇನು ಇದು ಮಾಡ್ತಾ ಇಲ್ಲ ಸರ್ ಸರ್ಕಾರ.
CMBT ನಮಗೆ ಅಸಮಾಧಾನಕರ ಅಂತ ಅನ್ಸುತ್ತೆ ಸರ್. ಯಾಕೆ ಅಂತಂದ್ರೆ ನೀವು ಸ್ಟ್ರೈಕ್ ಮಾಡ್ತಾ ಇದ್ದೇವೆ ಅಂದ್ರೆ ಸ್ಟ್ರೈಕ್ ವಾಪಸ್ ತಕೊಳ್ಳಿ, ನಾನು ನೋಡ್ತೀನಿ. ಕೃಷ್ಣ ಬೈರೇಗೌಡ ಅವ್ರನ್ನ ಕಳಿಸಿದ್ವಲ್ಲ, ಮನವಿ ತಗೊಂಡ್ರಲ್ಲ, ನನ್ನ ನೆನಪಲ್ಲಿದೆ ಅಷ್ಟೇ. ಈ ರಿಯಾಕ್ಷನ್ಗೆ ನಾವು 2 ಗಂಟೆವರೆಗೂ ಕಾಯ್ಕೊಂಡು 2-3 ದಿನ ಈ ಚಳಿನಲ್ಲಿ ನಾವು ಕೆಲಸ ಮಾಡಬೇಕಿತ್ತ, ಬಂದು ಸ್ಟ್ರೈಕ್ ಮಾಡಬೇಕಿತ್ತ? ಈ ಒಂದು ಭೇಟಿ ನಮಗೆ ಅಸಮಾಧಾನಕರ ಆಗಿದೆ. ಹಾಗಾಗಿ ನಾವು ಈ ಒಂದು ಡಿಸಿಷನ್ಗೆ ಒಪ್ಕೋತಾ ಇಲ್ಲ. ನಾವು ಸ್ಟ್ರೈಕ್ ರಾತ್ರಿ ಮುಂದುವರಿಸ್ತಾ ಇದೀವಿ ಸರ್.
ಸರ್ಕಾರದ ವಿರುದ್ಧನೇ ಕೂತ್ಕೋತೀವಿ ಸರ್. ಯಾಕೆಂದ್ರೆ ನಿನ್ನೆಯಿಂದ ಸರ್ಕಾರಕ್ಕೆ ಬೈದ್ಬಾರ್ದು, ಏನೋ ಒಂದ್ ನಮ್ಗೆ ಒಳ್ಳೆ ರೀತಿಯಲ್ಲಿ ನ್ಯಾಯ ಕೊಡಿಸ್ತಾರೆ ಏನೋ ಅಂತ ಕಾದ್ವಿ, ಇನ್ನಿಲ್ಲ ಸರ್.